ಯೂಟ್ಯೂಬರ್ಸ್ ಅನ್ನ ಮಾತ್ರ ಯಾಕೆ ಎನ್ಕ್ವೈರಿ ಮಾಡ್ತಾರೆ? ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ತಿಮರೋಡಿ ಅವರು ಇರ್ಬೋದು, ಸಮೀರ್ ಇರ್ಬೋದು, ಮನಾಫ್ ಅನ್ನುವಂತಹ ಯೂಟ್ಯೂಬರ್ ಫ್ರಮ್ ಕೇರಳ. ಸ್ನೇಹಿತರೆ, ಯೂಟ್ಯೂಬರ್ಸ್ ಅನ್ನ ಮಾತ್ರ ಯಾಕೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ? ಯೂಟ್ಯೂಬರ್ಸ್ ಅನ್ನ ಯಾಕೆ ಈ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದ್ದಾರೆ? ಯೂಟ್ಯೂಬರ್ಸ್ ಅನ್ನ ಕರೆಸಿ ಅವರನ್ನ, ಅವರ ಮೊಬೈಲು, ಅವರ ಲ್ಯಾಪ್ಟಾಪ್, ಅವರ ಹಾರ್ಡ್ ಡಿಸ್ಕು, ಅವರ ಬ್ಯಾಂಕ್ ಡೀಟೇಲ್ಸು ಎಲ್ಲವನ್ನು ಎಸ್ ಐ ಟಿ ತನಿಖೆಗೆ ತಗೊಂಡಿದೆ. ಜೊತೆಗೆ ಆರೋಪ ಮಾಡಿದಂತಹ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ತಿಮರೋಡಿ ಅವರು ಇರ್ಬೋದು, ಸಮೀರ್ ಇರ್ಬೋದು, ಯಾರೋ ಅಭಿಷೇಕ್ ಅನ್ನೋ ಯೂಟ್ಯೂಬರ್ ಇರ್ಬೋದು, ಮನಾಫ್ ಅನ್ನುವಂತಹ ಯೂಟ್ಯೂಬರ್ ಫ್ರಮ್ ಕೇರಳ ಅವ್ರಿಗೂ ಇವತ್ತು ಎಸ್ ಐ ಟಿ ನೋಟಿಸ್ ಕೊಟ್ಟಿದೆ. ಕಾರಣ ಇಷ್ಟೇ, burden of proof. ಏನಿದು burden of proof ಅಂತ ಕೇಳ್ತೀರಾ? ಕಾನೂನಲ್ಲಿ burden of proof ಅಂತ ಹೇಳಿದ್ರೆ ನೀವು ಆರೋಪ ಮಾಡಿದ್ರೆ ನೀವೇ ಸಾಕ್ಷ್ಯಗಳನ್ನ ಒದಗಿಸ್ಬೇಕು, ಏ ಯಾವ ಆಧಾರದಲ್ಲಿ ನೀವು ಈ ಆರೋಪಗಳನ್ನ ಮಾಡಿದ್ದೀರಿ ಅಂತ. ಈ ಯೂಟ್ಯೂಬರ್ಸ್ ಎಲ್ಲರೂ ಅವರ ಯೂಟ್ಯೂಬ್ ಪೇಜ್ಗಳಲ್ಲಿ ಒಂದಷ್ಟು ಸ್ಟೋರಿಗಳನ್ನ ಮಾಡ್ತಾರೆ. ಇಲ್ಲಿ ಈ ರೀತಿಯಾದ, ಅಂದ್ರೆ ಧರ್ಮಸ್ಥಳದಲ್ಲಿ ಈ ರೀತಿಯಾದ ಹತ್ಯಾಕಾಂಡ ನಡೆದಿದೆ, ಬುರುಡೆ ಸಿಕ್ಕಿದೆ, ಬುರುಡೆ ಮ್ಯಾನ್ ಬಂದಿದ್ದಾನೆ, ಈ ಎಲ್ಲಾ ವಿಚಾರಗಳನ್ನು ಸಾಲು ಸಾಲು ಸ್ಟೋರೀಸ್ ಮಾಡಿರುವಂತಹ ಯೂಟ್ಯೂಬರ್ಸ್ ಅನ್ನ ಇವತ್ತು ಎಸ್ ಐ ಟಿ ಕರೆದು ತನಿಖೆ ಮಾಡ್ತಾ ಇರೋದು ಸಹಜ ಪ್ರಕ್ರಿಯೆ. ಯಾಕಂದ್ರೆ ಅವರ ಮೇಲೇನೆ ಆ burden of proof ಇರುವಂತದ್ದು, ಅವರೇ ಇವತ್ತು ಎಸ್ ಐ ಟಿಗೆ ಸಾಕ್ಷಿ ಒದಗಿಸ್ಬೇಕಾಗಿರುವಂತದ್ದು. ಈವನ್ maheshshettytimmarody ಇರ್ಬೋದು, ನಮ್ಮ ಇವರು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅದು ಯಾರು ಎಕ್ಸ್ ವೈ ಝೆಡ್ ಗಳಿರ್ಬೋದು, ಎಲ್ಲರನ್ನು ಪ್ರತಿಯೊಬ್ಬರನ್ನು ಇವತ್ತು ಕರೆಸಿ ಎನ್ಕ್ವೈರಿಯನ್ನ ಮಾಡ್ತಾ ಇರುವಂತದ್ದು ಬಹಳ ಒಳ್ಳೆ ಬೆಳವಣಿಗೆ ಹಾಗೂ ಸರಿಯಾದ ರೀತಿಯಲ್ಲಿ ಎಸ್ ಐ ಟಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, burden of proof ಇವ್ರ ಮೇಲೆ ಮಾತ್ರ ಇಲ್ಲ ಎಸ್ ಐ ಟಿ ಅವರೇ ಹಾಗೂ ರಾಜ್ಯ ಸರ್ಕಾರ ಇನ್ನೊಂದು ಆಂಗಲ್ ಅಲ್ಲೂ ಕೂಡ ಯೋಚನೆ ಮಾಡ್ಬೇಕು. burden of proof ನಮ್ಮ ವಿರೋಧ ಪಕ್ಷದ ನಾಯಕರ ಮೇಲೂ ಇದೆ. ನಮ್ಮ ವಿರೋಧ ಪಕ್ಷದ ನಾಯಕರ ಮೇಲೆ ಯಾಕಿದೆ ಅಂತ ಹೇಳಿದ್ರೆ, ಅವರು ಧರ್ಮಸ್ಥಳ ಚಲೋ ಧರ್ಮ ಯುದ್ಧ ಅಂತ ಹೇಳಿ ಏನು ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದಾರೆ ಕೂಡ. ಅವರು ಸರ್ಕಾರದ ವಿರುದ್ಧ ನಾವಿಲ್ಲ ಹಾಗೂ ಎಸ್ ಐ ಟಿಯ ವಿರುದ್ಧ ನಾವಿಲ್ಲ, ಸೌಜನ್ಯಾಗೂ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಇರೋ ಇವರು ಆರೋಪ ಮಾಡ್ತಾ ಇರೋದು ಇದೇ ಯೂಟ್ಯೂಬರ್ಸ್ ನ ಮೇಲೆ. ಯೂಟ್ಯೂಬರ್ಸ್ ವರ್ಸಸ್ ವಿರೋಧ ಪಕ್ಷ ಇದು. ನಮ್ಮ ಸಂವಿಧಾನದಲ್ಲಿ ಏನ್ ಹೇಳತ್ತೆ ಅಂದ್ರೆ, ವಿರೋಧ ಪಕ್ಷ ಇರುವಂತದ್ದು ಸರ್ಕಾರ ಏನಾದ್ರೂ ಸರಿದಾರಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಥವಾ ಅವರನ್ನ ಸರಿದಾರಿಯಲ್ಲಿ ಕೆಲಸ ಮಾಡುವಂತೆ ಪ್ರತಿದಿನ ಅವರ ಮೇಲೆ ಗಮನ ಇಟ್ಟಿರ್ಲಿಕ್ಕೆ ಗಮನ ಇಟ್ಟಿರ್ಲಿಕ್ಕೆ ಬೇಕಾಗಿ ವಿರೋಧ ಪಕ್ಷ ಇರುವಂತದ್ದು, ಅವರನ್ನ ಸರಿದಾರಿಯಲ್ಲಿ ನಡೆಯುವಂತೆ, ಸರಿಯಾದ ಕಾರ್ಯಕ್ರಮಗಳನ್ನು ಜನರಿಗೆ ಕೊಡುವಂತೆ.
ಅದನ್ನ ವಿರೋಧಿಸಿ ಮಾತಾಡಿ ಮಾತಾಡ್ಲಿಕ್ಕೆ ಹಾಗೂ ಅವರನ್ನ ಎಚ್ಚರಿಸಲಿಕ್ಕೆ ಇರುವಂತದ್ದು ವಿರೋಧ ಪಕ್ಷ. ಆದ್ರೆ ಇವತ್ತು ಅವರ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಈ ಎಸ್ ಐ ಟಿಯ ವಿಚಾರವಾಗಿ ಎಸ್ ಐ ಟಿ ರಚನೆ ಮಾಡಿರೋದನ್ನ ನಾವು ಸ್ವಾಗತ ಮಾಡ್ತೇವೆ, ಜೊತೆಗೆ ಸರ್ಕಾರವನ್ನು ನಾವು ಒಪ್ಪಿಕೊಂಡಿದ್ದೇವೆ ಈ ಎಸ್ ಐ ಟಿ ರಚನೆ ಮಾಡಿರೋ ವಿಚಾರದಲ್ಲಿ, ಆದ್ರೂ ನಾವು ಧರ್ಮ ಯಾತ್ರೆ ಮಾಡ್ತೇವೆ, ಧರ್ಮಸ್ಥಳ ಯಾತ್ರೆ ಮಾಡ್ತೇವೆ ಅಂತ ಹೇಳಿ ಯಾತ್ ಯಾತ್ರೆ ಮಾಡಿದರೆ ಇದು ಯೂಟ್ಯೂಬರ್ಸ್ ನ ವಿರುದ್ಧ, ಇದು ಇವರ ಪರ್ಸನಲ್ ಅಜೆಂಡಾ ಆಯ್ತು. ಸೊ ಈ ಪರ್ಸನಲ್ ಅಜೆಂಡಾಗೆ for example S R Vishwanath Reddy ಅವರನ್ನೇ ತಕೊಳ್ಳಿ, ಅವರು ಯಲಹಂಕ ಕ್ಷೇತ್ರದಿಂದ ಇನ್ನೂರು ಇನೋವಾ ಕಾರ್ಗಳನ್ನ ತಗೊಂಡು ಧರ್ಮಸ್ಥಳದವರೆಗೆ ಬಂದಿದ್ದಾರೆ. ಆ ಹಣ ಎಲ್ಲಿಂದ ಬಂದಿದ್ದು ಅನ್ನುವಂತಹ ತನಿಖೆ ಆಗ್ಬೇಕು. ನಿಖಿಲ್ ಕುಮಾರಸ್ವಾಮಿ ಅವರು ಹಾಸನದಿಂದ ಬಂದಿದ್ದಾರೆ, ಜೆ ಡಿ ಎಸ್ ನಾಯಕರು, ಅವರಿಗೂ ಹಣ ಎಲ್ಲಿಂದ ಬಂತು? ಅವರು ಯಾಕೆ ಯೂಟ್ಯೂಬರ್ಸ್ ನ ವಿರುದ್ಧ ಇಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ? ಒಂದು ಇನೋವಾ ಕಾರ್ಗೆ ಒಂದ್ ಇಪ್ಪತ್ತರಿಂದ ಮೂವತ್ ಸಾವಿರ ಅಂತ ನೀವು ಲೆಕ್ಕ ಹಾಕೊಂಡ್ರು, ಅದ್ರೊಳಗಡೆ ಬರುವ ಅಂದ್ರೆ ಇನೋವಾದಲ್ಲಿ ಬರುವ ಜನರ ಖರ್ಚನ್ನು ನೀವು ತಲೆಗೆ ಒಂದ್ ಎರಡ್ ಸಾವಿರ ಅಂತ ಲೆಕ್ಕ ಹಾಕೊಂಡ್ರು ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಖಂಡಿತ ಖರ್ಚಿದೆ. ಇಪ್ಪತ್ತು ಇನೋವಾ ಕಾರ್ ಅಂದ್ರೆ ಒಂದು ಕೋಟಿವರೆಗೂ ಆಗೋಯ್ತು. ಬಸ್ಗಳು, ಕಾರ್ಗಳು ಇಷ್ಟು ತಗೊಂಡು ಅವರು ಈ ಯಾತ್ರೆ ಮಾಡ್ತಾ ಇರೋದಾದ್ರೂ ಯೂಟ್ಯೂಬರ್ಸ್ ನ ವಿರುದ್ಧ ಯಾವ ಕಾರಣಕ್ಕೆ ಯಾರು ಫಂಡ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇವತ್ತು ತನಿಖೆ ಆಗ್ಬೇಕಾಗಿದೆ. ಅವರು ವಿರೋಧ ಪಕ್ಷದ ನಾಯಕರು ಹಾಗೂ ಹೈ ಪ್ರೊಫೈಲ್ ನ ಜನ ಅಂತ ಹೇಳಿ ಅವರನ್ನ ಇಗ್ನೋರ್ ಮಾಡಬಾರದು. ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರೇ. Nobody is above the law, nobody is above the law. ಅವರು ಕೂಡ ಇವತ್ತು ಈ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು, ಅವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಯೂಟ್ಯೂಬರ್ಸ್ ನ ವಿರುದ್ಧ. ಹಾಗೂ ಈ ಏನು ಬುರುಡೆ ಪ್ರಕರಣದ ಹೋರಾಟಗಾರರು ಯಾರಿದ್ದಾರೆ ಅವರ ವಿರುದ್ಧ, ಧರ್ಮಸ್ಥಳ ಫೈಲ್ಸ್ ನ ವಿರುದ್ಧ ಅವ್ರು ಯಾಕೆ ನಿಂತ್ಕೊಂಡಿದ್ದಾರೆ, ಇದು ಕೂಡ ತನಿಖೆ ಸೂಕ್ಷ್ಮವಾಗಿ ಗಮನಿಸಿ ಮಾಡ್ಬೇಕಾಗಿದೆ ಎಸ್ ಐ ಟಿ. ಇವರನ್ನು ಕೂಡ ತನಿಖೆಗೆ ಕರೆಸಬೇಕು. ಯಾಕೆ ಇಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಇಡೀ ಕರ್ನಾಟಕದಿಂದ ಎಲ್ಲರೂ ಯೂಟ್ಯೂಬರ್ಸ್ ನ ವಿರುದ್ಧ ಇಲ್ಲಿಗೆ ಬರ್ತಾ ಇದ್ದಾರೆ? ಜನಪರ ಕಾಳಜಿ ಇಟ್ಕೋಬೇಕಾಗಿರುವಂತಹ, ಜನಪರ ಜೀವಪರ ಕಾಳಜಿ ಇಟ್ಕೊಂಡು ಅವರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡ್ಬೇಕಾಗಿರುವ ಎಲ್ಲ ಶಾಸಕರುಗಳು, ಇನ್ಕ್ಲೂಡಿಂಗ್ ಬಿಜೆಪಿಯ ರಾಜ್ಯಾಧ್ಯಕ್ಷ, ಯಾಕೆ ಈ ಧರ್ಮ ಯುದ್ಧ ಮಾಡ್ತಾ ಇದ್ದಾರೆ? ಏನು ಇದರ ಹಿಂದಿನ ಷಡ್ಯಂತ್ರ, ರಿಯಲ್ ಷಡ್ಯಂತ್ರ ಇಲ್ಲಿದೆಯೇನೋ ಅಂತ ನನಗೂ ಅನಿಸ್ತಾ ಇದೆ. ನೀವು ಇದ್ರ ಬಗ್ಗೆ ಆಲೋಚನೆ ಮಾಡಿ ಅನ್ನೋದಕ್ಕೆ ನಾನು ಈ ಆಂಗಲ್ ಅನ್ನ ನಿಮ್ಗೆ ಓಪನ್ ಮಾಡಿ ಕೊಡ್ತಾ ಇದ್ದೇನೆ. And another team another team ಏನು ಅಂದ್ರೆ ವಸಂತ ಗಿಳಿಯಾರ್. ಇವರು ಧರ್ಮ ಸಂರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡು ಬೆಂಗಳೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅದಕ್ಕೂ ಒಂದಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾಗಿದೆ. ಅದಕ್ಕೆಲ್ಲ ಯಾರು ಫಂಡ್ ಮಾಡಿದ್ರು?
ಯಾವ ಇಂಟ್ರೆಸ್ಟ್ ಅಲ್ಲಿ ಧರ್ಮ ಸಂಗ್ರ ಸಂರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ, ಇದನ್ನು ಕೂಡ ತನಿಖೆ ಮಾಡ್ಬೇಕು. ಇದನ್ನು ತನಿಖೆ ಮಾಡ್ಬೇಕು. ಇದೇ ಯೂಟ್ಯೂಬರ್ಸ್ ನ ವಿರುದ್ಧವೇ ಅವರು ಮಾತಾಡ್ತಾ ಇರೋದು. ಈವನ್ ಆ ಮಾಸ್ಕ್ ಮ್ಯಾನ್ ನ ಒಂದು ಇನ್ನೊಂದು ನಕಲಿ ಮಾಸ್ಕ್ ಮ್ಯಾನ್ ಅನ್ನ ತಯಾರು ಮಾಡಿ ಆ ಅವನ ಬಾಯಲ್ಲಿ ಫಾರಿನ್ ಇಂದ ಫಂಡ್ ಬರ್ತಾ ಇದೆ, ಈ ರೀತಿಯಾದ ಸ್ಟೇಟ್ಮೆಂಟ್ಸ್ ಅನ್ನೆಲ್ಲ ಅಲ್ಲಿ ವಿಶ್ವವಾಣಿ ಅನ್ನುವಂತ ಒಂದು ಯೂಟ್ಯೂಬ್ ಪೇಜ್ ನಲ್ಲಿ ಹಾಕ್ಸಿದ್ದಾರೆ. ಸಿ, ಇದೆಲ್ಲ ಏನ್ ಅನ್ಸುತ್ತೆ ಅಂತ ಅಂದ್ರೆ ಒನ್ ಸೈಡೆಡ್ ಅನಿಸ್ಬಾರ್ದು. ಆರೋಪ, burden of proof ಖಂಡಿತವಾಗಿಯೂ ಯೂಟ್ಯೂಬರ್ಸ್ ಮೇಲಿದೆ, ಅವ್ರನ್ನ ನೀವು ಕರ್ಸಿದಿರಿ, ನೀವು ತನಿಖೆ ಮಾಡ್ತಾ ಇದ್ದೀರಿ, ಬ್ಯೂಟಿಫುಲ್. ಆದ್ರೆ burden of proof ಇವ್ರ ಮೇಲೂ ಇದೆ. ಇವ್ರೇನು ಜನಪರವಾಗಿ ಅಥವಾ ವಿರೋಧ ಪಕ್ಷದ ರೀತಿ ಆಕ್ಟ್ ಮಾಡ್ತಾ ಇಲ್ಲ. ಯೂಟ್ಯೂಬರ್ಸ್ ನ ವಿರುದ್ಧ ಯಾವುದೋ ಒಂದು ಪರ್ಸನಲ್ ಅಜೆಂಡಾ ಇಟ್ಕೊಂಡು ಇವರು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದ್ರಿಂದ ಜನರಲ್ಲಿ ಒಂದಷ್ಟು ಕನ್ಫ್ಯೂಷನ್ಸು ಆಗತ್ತೆ. ಜೊತೆಗೆ ಇವ್ರಿಗೆ ಯಾರು ಫಂಡ್ ಮಾಡಿರೋ ಅನ್ನುವಂತಹ ಮಾಡಿದ್ರು ಅನ್ನುವ ಒಂದ್ ಸತ್ಯ ಕೂಡ ಹೊರಗಡೆ ಬರ್ಬೇಕಾಗಿರೋದ್ರಿಂದ ವಿರೋಧ ಪಕ್ಷದವರನ್ನು ಕೂಡ ಕರೆಸಿ, ಏನೀ ರಾಜಕೀಯ ಷಡ್ಯಂತ್ರ, ಏನೀ ಧರ್ಮ ಯುದ್ಧ, ಯಾರ ವಿರುದ್ಧ ಇವರ ಧರ್ಮ ಯುದ್ಧ, ಯಾಕೆ ಈ ಯೂಟ್ಯೂಬರ್ಸು ಹಾಗೂ ಈ ಹೋರಾಟಗಾರರ ವಿರುದ್ಧ ಇಷ್ಟು ಜನ ಹೋರಾಟ ಮಾಡ್ ಹೋರಾಟ ಅಲ್ಲ ಮುಗಿಬಿದ್ದಿದ್ದಾರೆ, ಅದು ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾಕೆ ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ವಿರುದ್ಧ, ಈ ಸಣ್ಣ ಪುಟ್ಟ ಸಮೀರು ಹಾಗೂ ಈ ಅಭಿಷೇಕ್ ಅನ್ನುವಂತಹ ಯೂಟ್ಯೂಬರ್ಸ್ ವಿರುದ್ಧ ಬಿದ್ದಿದ್ದಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಯಾಕೆ ಧರ್ಮ ಯುದ್ಧ ಮಾಡ್ತಾ ಇದ್ದಾರೆ ಅನ್ನುವಂತಹ ಈ ಷಡ್ಯಂತ್ರವನ್ನು ಕೂಡ ಖಂಡಿತವಾಗಿಯೂ ನಮ್ಮ ಎಸ್ ಐ ಟಿ ಭೇದಿಸ್ಲೇಬೇಕಾಗಿದೆ. ಈ ಆಂಗಲ್ ಅಲ್ಲಿ ಯೋಚನೆ ಮಾಡಿದ್ರೆ ಮಾತ್ರ ಈ ಪ್ರಕರಣಕ್ಕೆ, ಈ ಬುರುಡೆ ಪ್ರಕರಣಕ್ಕೆ, ಬುರುಡೆ ಅವರು ಬಿಟ್ರ ಇವ್ರು ಬಿಟ್ರ ಯಾಕ್ ಬಿಟ್ರು ಅನ್ನುವಂಥದ್ದು ಭೇದಿಸ್ಲೇಬೇಕು. ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಳ್ಳೇಬೇಕು, ಧರ್ಮ ರಕ್ಷಣೆ ಆಗ್ಲೇಬೇಕು, ನ್ಯಾಯ ಸಿಗ್ಲೇಬೇಕು. ನ್ಯಾಯ ಖಂಡಿತವಾಗಿಯೂ ಸಿಗುತ್ತೆ. ಕರ್ನಾಟಕದಲ್ಲಿ ಖಂಡಿತವಾಗಿಯೂ ತಾಯಿ ಭುವನೇಶ್ವರಿ ಆಶೀರ್ವಾದದಿಂದ ಹಾಗೂ ಕ ನಮ್ಮ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಕೂಡ ಇದು ಖಂಡಿತವಾಗಿಯೂ ಬಗೆಹರಿಯುತ್ತೆ ಅನ್ನುವ ನಂಬಿಕೆ ನನಗಿದೆ. ಸ್ನೇಹಿತರೆ, ಈ ವಿಡಿಯೋ ನಮ್ಮ ಸರ್ಕಾರಕ್ಕೆ ಹಾಗೂ ಎಸ್ ಐ ಟಿ ಅಧಿಕಾರಿಗಳಿಗೂ ರೀಚ್ ಆಗ್ಲಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಒನ್ ಸೈಡೆಡ್ ತನಿಖೆ ಆಗ್ಬಾರ್ದು. burden of proof ಇಬ್ಬರಿಗೂ ಇದೆ. ಯೂಟ್ಯೂಬರ್ಸ್ಗೂ ಎಷ್ಟಿದೆಯೋ ಅಷ್ಟೇ ಯೂಟ್ಯೂಬರ್ಸ್ನ ವಿರೋಧಿಸ್ಕೊಂಡು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇರುವಂತಹ ಕರ್ನಾಟಕದ ವಿರೋಧ ಪಕ್ಷದ ನಾಯಕರು ಹಾಗೂ ಪತ್ರಕರ್ತರು ಅಂತ ಹೇಳ್ಕೊಂಡು ಓಡಾಡ್ತಾ ಇರುವಂತಹ, ಖರ್ಚು ಮಾಡ್ತಾ ಇರುವಂತಹ ವಸಂತ ಗಿಳಿಯಾರ್ ಅಂಡ್ ಟೀಮ್ನವ್ರಿಗೂ ಇದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸತ್ಯಾಸತ್ಯತೆಯನ್ನ ಕರ್ನಾಟಕದ ಜನತೆ ಮುಂದೆ ತೆರೆ ತೆರೆದಿಡುವಂತಹ ಒಂದು ಪ್ರಯತ್ನ ಅಷ್ಟೇ. And uh, thank you for watching this video. Please subscribe my YouTube channel. Thank you friends.